ಬಿಗ್ ಬಾಸ್ ವಿನ್ನಿಂಗ್ನ ನಂತರ ಗಿಲ್ಲಿಯವರನ್ನು ಶಿವರಾಜ್ ಕುಮಾರ್ ಅವರು ಅವರ ಮನೆಗೆ ಆಹ್ವಾನ ಮಾಡಿರ್ತಾರೆ. ಅವರನ್ನು ತುಂಬ ಆದರದಿಂದ ಶಿವರಾಜ್ ಕುಮಾರ್ ಹಾಗೆಯೇ ಅವರ ಪತ್ನಿ ಗೀತಮ್ಮನವರು ಸ್ವಾಗತವನ್ನು ಮಾಡಿ ಅವರಿಗೆ ಸತ್ಕಾರವನ್ನು ಮಾಡ್ತಾರೆ. ಆ ನಂತರದಲ್ಲಿ ಹೆಚ್ಚಿನ ಮಾತುಕತೆಗಳನ್ನು ಮಾಡ್ಕೊಂಡ್ಬಿಟ್ಟು ಕಾಲವನ್ನು ಕಳೀತಾರೆ. ಆ ನಂತರದಲ್ಲಿ ಒಂದು ಅಮೂಲ್ಯವಾದಂತಹ ಗಿಫ್ಟನ್ನು ಶಿವರಾಜ್ ಕುಮಾರ್ ಅವರು ಕೊಡ್ತಾರೆ. ಅದೇನಪ್ಪ ಅಂತ ಅಂದರೆ ಒಂದೂವರೆ ಲಕ್ಷ ಮೌಲ್ಯದ ರ್ಯಾಡೋ ಆಟೋಮೆಟಿಕ್ ವಾಚನ್ನು ಸಹ ಅವರು ನೀಡ್ತಾರೆ. ಅಷ್ಟೊಂದು ಕಾಸ್ಟ್ಲಿ ಗಿಫ್ಟನ್ನು ಅವರು ಪಡೆದಿದ್ದು ಅವ್ರಿಗೆ ತುಂಬಾ ಖುಷಿಯಾಗತ್ತೆ. ಅವ್ರ ಜೀವಮಾನದಲ್ಲೂ ಅಂದ್ಕೊಂಡಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಇಷ್ಟೊಂದು ಕಾಸ್ಟ್ಲಿ ಟೈಮನ್ನು ನಾನು ನೋಡ್ತೀನಿ ಅಂತ ಹೇಳಿ. ಆ ವಿಡಿಯೋದಲ್ಲಿ ನೋಡಿ ಗಿಲ್ಲಿಯವರ ಹಾವಭಾವ ಹಾಗೇನೆ ಅವರ ವ್ಯಕ್ತಿತ್ವ ಎಷ್ಟು ದುಡ್ಡಿರೋನು ಖಂಡಿತವಾಗಿಯೂ ಶ್ರೀಮಂತ ಅಲ್ಲ, ಯಾರು ಮನಸ್ಸಿನಿಂದ ಒಳ್ಳೆ ಗುಣ ಇರುತ್ತೋ ಅವರೇ ವ್ಯಕ್ತಿತ್ವದಲ್ಲಿ ದೊಡ್ಡವರು. ಗಿಲ್ಲಿಯವರು ಒಂದ್ಸಲ ಹೇಳಿರ್ತಾರೆ, ಅವರು ಇಲ್ಲಿ ತನಕ ಬರಲಿಕ್ಕೆ ಡಿ ಕೆ ಡಿ ಕುಟುಂಬದಲ್ಲಿ ಶಿವರಾಜ್ ಕುಮಾರ್ ಆಗಿರಲಿ ಅನುಶ್ರೀ ಅವರಾಗಿರಲಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೆ ಅಂತ ಹೇಳಿ. ಅಶ್ವಿನಿ ಮತ್ತೆ ಮತ್ತೆ ಅದನ್ನೇ ಹೇಳ್ತಾರೆ, ಗಿಲ್ಲಿ ಬಡವ ಅಲ್ಲ, ತುಂಬಾ ಶ್ರೀಮಂತ ಅಂತ ಹೇಳಿ. ಅವನು ಶ್ರೀಮಂತ ನಿಜ, ಅವನು ಯಾವುದರಲ್ಲಿ ಶ್ರೀಮಂತ ಅಂದರೆ ಜನರನ್ನು ಗಳಿಸ್ಕೊಂಡಿರುತ್ತಾನಲ್ಲ ಅದರಲ್ಲೇ ಅವನು ಶ್ರೀಮಂತ, ಅವನು ವ್ಯಕ್ತಿತ್ವದಲ್ಲಿ ಗುಣದಲ್ಲಿ ಶ್ರೀಮಂತ ಅವನು ಅಂತ ಹೇಳಿ ನಾನು ಹೇಳ್ತೀನಿ. ಇಲ್ಲಿ ಆ ಆಟಕ್ಕೆ ಮನಸೋಲ್ದೇ ಇರುವಂತಹ ಕನ್ನಡಿಗರೇ ಇಲ್ಲ ಅನ್ನೋದು ನನ್ನ ಭಾವನೆ. ನೀವೇನಂತೀರಾ ಹೇಳಿ. ಗಿಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಿಂದ ಅಸಾಮಾನ್ಯ ಮನುಷ್ಯನಾಗಿ ಬೆಳೆದಿರುವಂತಹ ಹಾದಿ ಇದೆಯಲ್ಲ, ಅದು ತುಂಬಾ ಕಷ್ಟವಾಗಿದ್ದು. ನಾನು ನನ್ನಿಂದನೇ, ನಾನಿಲ್ಲದೆ ಬೇರೆ ಏನೂ ಇಲ್ಲ ಅನ್ನೋರೆಲ್ಲ ಮೂಲೆ ಗುಂಪಾಗಿ ನಾನಂದರೆ ಏನೂ ಇಲ್ಲ, ಎಲ್ಲ ನೀವೇ ಅಂತ ಅಂದಿರುವಂತಹ ಗಿಲ್ಲಿನೇ ಗೆದ್ದಿರೋದು ಇಡೀ ಕರ್ನಾಟಕಕ್ಕಷ್ಟೇ ಅಲ್ಲ, ಎಲ್ಲೆಲ್ಲಿ ಮೂಲೆ ಮೂಲೆಗಳಲ್ಲೂ ಕ ಗಿಲ್ಲಿ ಫ್ಯಾನ್ಸ್ ಇದ್ದಾರಲ್ಲ ಅವರಿಗೆಲ್ಲರಿಗೂ ಅವನ ಗೆಲುವೇ ಅವರಿಗೆ ಅರ್ಪಣೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಮಲ್ನಾಡ್ ಹೋಮ್ ಬ್ಲಾಗ್ಸನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.